ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತೊಂದು ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ರಮೇಶ್ ಬೆಳಗ್ಗೆ ಬೆಳಗ್ಗೆನೇ ಕಾಲ್ ಮಾಡ್ಬಿಟ್ಟು ಕರ್ತಿದ್ರು. ಸೊ ಕಾರೆಲ್ಲ ರೆಡಿ ಆಗಿದೆ, ಹೊರಡ್ತಾ ಇದ್ದೀವಿ. ಬಟ್ ಅತ್ತೆ ಹೇಳಿದ್ರು ಎರಡೆರಡು ಚಪಾತಿ ತೊಗೊಂಡೋಗಿ ಅಂತೇಳಿ. ಸೊ ಅದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಸೊ ಇದು ಈ ಟ್ರಿಪ್ನ ಲೈವ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ನನ್ನ ಜೊತೆ ಬನ್ನಿ, ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದಷ್ಟು ಲೈಕ್ ಮಾಡಿ. ಬನ್ನಿ ಹೊರಡೋಣ. ಸೊ ನೋಡಿ, ಟ್ರಿಪ್ ಸ್ಟಾರ್ಟ್ ಆಗಿದೆ.
Hi hi hi.
Sunil ಅಂತೇಳಿ ಇವರು ರಮೇಶ್ ಅವ್ರ ಫ್ರೆಂಡು. ಸೊ ನಮ್ಮ ಜೊತೆ ಗೈಡೆನ್ಸ್ ಮಾಡ್ತಾರೆ. ಆ ಕಡೆ ಮುಂದೆ ನೋಡ್ಬೋದು, Ramesh is guiding us in his bike. So trip has already begun. ಹೊರಡ್ತಾ ಇದ್ದೀವಿ. ಸೊ ಸ್ವಲ್ಪ ಡಿಲೇ ಆಯಿತು. ಮನೆಯಲ್ಲಿ ಅತ್ತೆ ಹೇಳಿದ್ರು ಚಪಾತಿ ಮಾಡ್ಕೊಡ್ತೀನಿ ಅಂತೇಳಿ. ಸೊ ಚಪಾತಿ ರೋಲ್ ಮಾಡ್ಕೊಂಬಿಟ್ಟು ಬನಾನಾ ಇಟ್ಕೊಂಡ್ಬಿಟ್ಟು ಹಾಗೆ ಬಂದಿದ್ದೀವಿ. ಸೊ ಹೊರಡ್ತಾ ಇದ್ದೀವಿ. ಸೊ ಈಗ ಗಾಡಿಯಲ್ಲಿ ಹೊರಡ್ತಾ ಇದ್ದೀವಿ. Main road Bengaluru road reach ಆಗಿದ್ದೀವಿ, towards Hiriyur. So nice driving experience on the highway. ಬೆಳಗ್ಗೆ ಬೆಳಗ್ಗೆ ವೆದರು ತುಂಬ ಚೆನ್ನಾಗಿದೆ. ಕವರ್ ಮಾಡಿ ಎಲ್ಲ ಫೀಲ್ಡ್ಸ್ ಎಲ್ಲ ನೋಡಿ ಅಲ್ಲಿ ಆ ಕಡೆ.
Brother voice
okay, <laughs> so ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಡ್ರೈವಿಂಗ್ ಎಕ್ಸ್ಪೀರಿಯನ್ಸು. ಟೆಂಪ್ರೇಚರ್ನು ತುಂಬ ಚೆನ್ನಾಗಿದೆ, ಸನ್ನಿ ಇಲ್ಲ, ಕ್ಲೌಡಿ ಇದೆ, ರೈನು ಆಗೋ ಥರ ಸಿಚುವೇಶನ್ ಇಲ್ಲ. <clears throat> ಸೊ ಈಗ ಹೋಗ್ತಾ ಇರೋದು ಯಾವ ಥರ ಇದೆ ಅಂದರೆ, ಸ್ವಲ್ಪ ಗುಡ್ಡ ಥರ ಇರುತ್ತೆ, trekking ಇರುತ್ತೆ, ಆಮೇಲೆ forest ಒಳಗಡೆ ಹೋಗ್ತೀವಿ. ಸೊ forest ಒಳಗಡೆಯಿಂದ trekking ಮಾಡ್ಕೊಂಡು ಹೋಗೋ ಥರ ಸಿಚುವೇಶನ್ ಇರುತ್ತೆ. ಸೊ ಮಕ್ಕಳಿಗೂ ಒಳ್ಳೆ ಎಕ್ಸ್ಪೀರಿಯನ್ಸು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ನೋಡೋಣ ಹೇಗೆ ಬರುತ್ತೆ ವಿಡಿಯೋ ಅಂತ. ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಡೆಸ್ಟಿನೇಷನ್ಸ್ ಅಂದರೆ ಗಾಡಿ ಪಾರ್ಕ್ ಮಾಡೋದಷ್ಟೇ, ಅಲ್ಲಿಂದ ಮುಂದ್ಗಡೆ ನಡ್ಕೊಂಡು ಹೋಗ್ಬೇಕೀಗ. ಸೊ ಇಲ್ಲಿಂದ trekking ಸ್ಟಾರ್ಟ್ ಆಗುತ್ತೆ. ಸೊ ಹಿಂದ್ಗಡೆ ನೋಡಿ, ನಮ್ಮ forest ಡಿಪಾರ್ಟ್ಮೆಂಟ್ದು ಎಂಟ್ರೆನ್ಸ್ ಇದು. ಸೊ ನಾರ್ಮಲಿ ಎಲ್ಲರಿಗೂ ಎಂಟ್ರೆನ್ಸ್ ಫ್ರೀ ಇರಲ್ಲ, ನಮಗೆ ನಮ್ಮ ಹತ್ರ ಡಿಪಾರ್ಟ್ಮೆಂಟ್ ಸ್ಟಾಫ್ ಇದ್ದಾರೆ. ಸೊ ಹಂಗಾಗಿ ಅವ್ರ ಜೊತೆ ಹೋಗ್ತಾ ಇರೋದು. ಸೊ ಮಕ್ಳಿಗೂ ಒಂದು trekking ಎಕ್ಸ್ಪೀರಿಯನ್ಸು, ತುಂಬ ಎಕ್ಸೈಟೆಡ್ ಆಗಿದ್ದಾರೆ. ಸೊ ಬನ್ನಿ ಹೊರಡೋಣ. ಸೊ ಹಿಂದ್ಗಡೆ ಇದೆ ನೋಡಿ ನಮ್ಮ trekking ಬಾಯ್ಸ್ ಎಲ್ಲರೂ ರೆಡಿ ಆಗಿದ್ದಾರೆ. ಇವರೇ ನಮ್ಮ ಭಾವ Ramesh.
Hi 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 hi.
ಇವ್ರದ್ದು ಒಂದು ಚಾನಲ್ ಇದೆ, ನಿಮ್ಮ ಚಾನಲ್ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಳ್ಳಿ.
ನಮ್ಮ ಚಾನಲ್ ಇಲ್ಲಲ್ಲ,
<laughs> ಹೇಳಿ ಹೇಳಿ, ನಿಮ್ಮ ಚಾನಲ್ ಅಡ್ವರ್ಟೈಸ್ಮೆಂಟ್ ಮಾಡಿ.
ಜಸ್ಟ್ ಏನೋ ರಾಮ್ ಧ್ರುವ ಅಂತ ಇನ್ಸ್ಟಾಗ್ರಾಮ್ ಐಡಿ ಇದೆ, ಫೇಸ್ಬುಕ್ ಅಲ್ಲಿ ಇದೆ.
ಓಕೆ ಓಕೆ, ವಿಡಿಯೋ ಎಲ್ಲ ಮಾಡ್ತಾ ಇರ್ತೀರಲ್ವಾ?
ಸೊ ವಿಡಿಯೋ ಮಾಡ್ತಾ ಇರ್ತೀವಿ. ಆಮೇಲೆ ಟ್ರಕ್ಕಿಂಗ್ಸ್, ಹೈಕಿಂಗ್, trekking, ಆಮೇಲೆ ಬುಲೆಟ್ ರೈಡಿಂಗ್ಸ್ ಎಲ್ಲ ಮಾಡ್ತೀವಿ.
ಆರ್ಗನೈಸ್ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಎಲ್ಲರೂ ಅವ್ರವ್ರ ಹೆಸರುಗಳ ಹೇಳ್ಬಿಡಿ. ನಾನು ಹೊಸದಾಗಿ ರಮೇಶ್ ಕುಮಾರ್ ನಮ್ಮ ಭಾವ,
ನಮ್ಮ ಹೆಸರು ರಮೇಶ್ ಕುಮಾರ್ ಅಂತ ಹೇಳಿ, ಬಳ್ಳಾರಿಯಲ್ಲಿ ಹೆಡ್ ಕಾನ್ಸ್ಟೇಬಲ್,
ನಮ್ಮ ಹೆಸರು ವೀರೇಶ್ ಗೌಡ ಅಂತ.
ವೀರೇಶ್ ಗೌಡ್ರು, Ramaswamy,
ರಾಮಸ್ವಾಮಿ ಅಂತ.
sports athlete,
Shabbir sir.
Shabbir,
Sunil Kumar ಅಂತ.
Sunil Kumar.
Hi.
Hello,
most inspirable person.
Yes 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 hi, happy Sunday, keep going.
<laughs> happy Sunday. Okay, they don't want to appear in the camera. So trekking start ಆಯಿತು, ಬನ್ನಿ ಹೊರಡೋಣ. ನಾನೇ ತುಂಬ ಹಿಂದೆ ಉಳಿದಿದ್ದೀನಿ. ಇವರು ಸ್ಟಾಫ್ ಅವರು. ಹಲೋ.
Trekking has begun. ನೋಡಿ, ಸುತ್ತಮುತ್ತ ಎಲ್ಲ ಅರಣ್ಯ ಪ್ರದೇಶ, ಹಿಂದ್ಗಡೆ ಸ್ವಲ್ಪ ಕೈಗಾರಿಕೆ ಎಲ್ಲ ನಡೀತಾ ಇದೆ. ಆದರೆ ಇಲ್ಲೆಲ್ಲ ಸ್ವಚ್ಛವಾಗಿದೆ, ತುಂಬ ಸ್ವಚ್ಛವಾದ ವಾತಾವರಣ, ತಾಜಾವಾದ ಹವಾ, ಉಸಿರಾಡ್ಲಿಕ್ಕೆ ತುಂಬ ಚೆನ್ನಾಗಿ ಅನಿಸ್ತಾ ಇದೆ. Trekking has begun. ಯೇ! <laughs> ಸೊ ತುಂಬ ಚೆನ್ನಾಗಿದೆ ನೋಡಿ, ಹಿಂದ್ಗಡೆ ಎಲ್ಲ ಹೇಗಿದೆ. Girls, are you liking the video? <laughs>
You're gonna ruin the video. With your yellow right jacket. I'm an IKEA employee. At least I have a job.
ದೋಸ್ತ್, ಪಿಕ್ಚರ್ ಅಭಿ ಬಾಕಿ ಹೇ, ಯೇ ತೋ ಬಸ್ ಟ್ರೇಲರ್ ತಾ. ಇಲ್ಲಿ ನೋಡಿ, ಇದುವರೆಗೆ ನಾವು ಬರೀ ಫ್ಲಾಟ್ ಏರಿಯಾದಲ್ಲಿ ನಡ್ಕೊಂಡ್ ಬಂದಿದೀವಿ. ರಿಯಲ್ trekking ಈಗ ಸ್ಟಾರ್ಟ್ ಆಗುತ್ತೆ. ಪಿಕ್ಚರ್ ಅಭಿ ಬಾಕಿ ಹೇ ಮೇರೆ ದೋಸ್ತ್ ಅಂತೇಳಿ ಈಗ ಸ್ಟಾರ್ಟ್ ಮಾಡ್ತಾ ಇದೀವಿ. ಈಗ ನಾವು ನಿಮಗೆ ಒಂದು ತುಂಬ ಅಪರೂಪವಾದ ಗಿಡದ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಸೊ ನಮ್ಮ ಹಿಂದೆ ಇದ್ದಾರೆ ಒಬ್ಬ ಬಾಟನಿ ಎಕ್ಸ್ಪರ್ಟ್. ಬನ್ನಿ ಸರ್, ಬನ್ನಿ ಹೇಳಿ.
ಬಾಟ್ನಿ ಎಕ್ಸ್ಪರ್ಟ್ ಅಂತ ಏನಿಲ್ಲ ಸರ್, ಲಿಟ್ಲಿ ನಮಗೆ ಗ್ರಾಮಾಂತರ ಭಾಷೆಯಲ್ಲಿರೋದ್ರಿಂದ ಇದನ್ನ ಬಾರೆಹಣ್ಣು ಗಿಡ, ಲೈಕ್ ಬೇರ್ ಟ್ರೀಸ್ ಏನಂತೀರ, ಬೇರ್ ಫ್ರೂಟ್ಸ್ ಅಂತೀರಾ.
ನಾವು ಚಿಕ್ಕಂದಿನಲ್ಲಿ ಬಾರೆಹಣ್ಣು ಅಂತಿದ್ವಿ.
ಇದು ಟೂ ನ್ಯಾಚುರಲ್.
ಹಾಂ
ಇದರಲ್ಲಿ ಯಾವುದೇ ಪೆಸ್ಟಿಸೈಡ್ಸ್ ಆಗಲಿ, ಇಲ್ಲಿ ಯಾರು ಬೀಜ ಹಾಕಿದ್ದಲ್ಲ. ಇದು it's two ನ್ಯಾಚುರಲ್, ತನ್ನಂತಕ್ಕೆ ತಾನು ಬೆಳೆದಿದ್ದು.
ಹಾಂ,
ಇದರದ್ದೇ ಆದಂಥ ಒಂದು ನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಇರುತ್ತೆ. See, the fruits are very sweet and hygiene.
ಈ ಕಡೆ ತಿರುಗಿ. ಹಾಂ,
ಆಮೇಲೆ ಈ ಹಣ್ಣುಗಳು ತಿನ್ನೋದ್ರಿಂದ ಈಗೇನು ಹಿಂದಿನ ಕಾಲದವ್ರು ಎಷ್ಟು ಗಟ್ಟಿಮುಟ್ಟಾಗಿರ್ತಿದ್ರು ಅಂತ ಕಾರಣಕ್ಕೆ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ಫ್ರೂಟ್ಸ್, ಈ ಕಾಡುಗಳ ಪ್ರಾಂತದಲ್ಲಿ ಸಿಗ್ತಕ್ಕಂಥ ಕುರಿಗಾಹಿಗಳು ಅವರಾಗಿರ್ಬೋದು, ಸಮ್ ಲಂಬಾಣಿಗಳು, ಇನ್ನೇನೆಲ್ಲ
ಹೌದು, ಲಂಬಾಣಿಗಳು. ನಾವು ಚಿಕ್ಕವರಿದ್ದಾಗ ಸ್ಕೂಲಲ್ಲಿ ಲಂಬಾಣಿಗಳು ಬುಟ್ಟೆಯಲ್ಲಿ ತೊಗೊಂಡ್ ಬರ್ತಾ ಇದ್ರು. ಸೊ ಈ ತರ ಎಲ್ಲ ಕಾಡು ಕಾಡು ಮೇಡಲ್ಲಿ ಹೋಗಿ ತೊಗೊಂಡ್ ಬರ್ತಾ ಇದ್ರು.
ಬರ್ತಾ ಇದ್ರು. ಈ ತರ ಆಲ್ಮೋಸ್ಟ್ 90s ಅಲ್ಲಿ ಅರೌಂಡ್ ಅಲ್ಲಿ ಹೋದ್ ಮಕ್ಕಳೆಲ್ಲರೂ ಸ್ಕೂಲ್ ಮುಂದೆ, ಸ್ಕೂಲ್ ಕ್ಯಾಂಪಸ್ ಮುಂದೆ ಬಾರೆಹಣ್ಣು, ನೇರಳೆ ಹಣ್ಣು, ಬಾರೆ ಹಣ್ಣು, then ಇನ್ನು ಕವಳೆ ಹಣ್ಣು ಅಂತ ಹೇಳ್ಬಿಟ್ಟು, ಎಸ್, ಕವಳೆ ಹಣ್ಣು ಅಂತ ಹೇಳಿ ಇವೆಲ್ಲವನ್ನು.
ಒಂದು ಬಾರೆಹಣ್ಣು, ಹಾಂ ಬಾರೆಹಣ್ಣು, ಇನ್ನೊಂದು ಯಾವ್ದು ಹೇಳಿ, ನೇರಳೆ ಹಣ್ಣು, ಇನ್ನೊಂದು ಯಾವ್ದು ಇರ್ತದೆ, ಚಿಕ್ಕ ಚಿಕ್ಕದಾಗಿರ್ತಾ ಇತ್ತು, ಕವಳೆ ಹಣ್ಣು, ನೆಲ್ಲಿಕಾಯಿ. ಸೊ ಅವಕ್ಕೆಲ್ಲ ಉಪ್ಪು ಖಾರ ಹಚ್ಬಿಟ್ಟು ಕೊಡ್ತಾ ಇದ್ರು. ಸೊ ಆಗಿನ ಟೈಮ್ನಲ್ಲಿ ನಮ್ದು ಅದೇ ಸ್ನ್ಯಾಕ್ಸ್, ಮತ್ತೇನೂ ಇಲ್ಲ, ಮ್ಯಾಕ್ಡಿ ಇಲ್ಲ, ಬರ್ಗರ್ ಇಲ್ಲ, ಪಿಜ್ಜಾ ಇಲ್ಲ.
ಎಸ್, ಸ್ವಲ್ಪ ಕ್ಲೋಸ್ ಅಪ್ ತಗೊಳ್ಳಿ ಸರ್, ಸ್ವಲ್ಪ ಇದನ್ನ ಕ್ಲೋಸ್ ಅಪ್ ತಗೊಳ್ಳಿ. ಆ ಕಡೆ ಹಣ್ಣಾಗಿದೆ.
ಸೊ ಕ್ಲೋಸಪ್ ಅಲ್ಲಿ ತೋರಿಸ್ತೀನಿ.
ಹಾ,
ಸೊ ನೋಡ್ಕೊಳ್ಳಿ, ಇನ್ನೂ ಹಣ್ಣಾಗಿಲ್ಲ, ಇಲ್ಲಾಂದ್ರೆ ತೆಗೆದು ತಿಂದ್ಬಿಟ್ಟು ತೋರಿಸ್ತಾ ಇದ್ವಿ. ಒಂದು ಸ್ವಲ್ಪ ದೊಡ್ಡದಾಗಿದೆ
ಏನಾದ್ರು ಹೇಗ್ ಸಿಕ್ಕಿದ್ದ ಖುಷಿಯಲ್ಲಿ.
ಹಾಗೆ. ಸೊ ಹೀಗೆ ಕಾಡಿನ ಮಿಡಲಲ್ಲಿ ನಾವು ಈ ಥರ ವಿಡಿಯೋಗಳನ್ನ ಮಾಡ್ತಾ ಇದೀವಿ ನಿಮಗೋಸ್ಕರ.
ನಾವು ಯಾವಾಗ?
ಇಲ್ಲಿ ನೋಡಿ, ಚಿಟ್ಟೆಗಳು ಹೇಗೆ ಹಾರಾಡ್ತಾ ಇದಾವೆ, ಹಸಿರು ಬಣ್ಣದ ಚಿಟ್ಟೆಗಳು. ಇಲ್ಲಿ ಕಪ್ಪು ಬಣ್ಣದ ಚಿಟ್ಟೆಗಳು ಇದಾವೆ. ಸದ್ಯಕ್ಕೆ ಕ್ಯಾಮ್ರಾ ಎದುರಿಗೆ ಬರ್ತಾ ಇಲ್ಲ, ತುಂಬಾ ಶೈ ಆಗಿದಾವೆ.
ಈಗ ನೋಡ್ತಾ ಇದ್ದೀರಾ ಕವಳೆ ಹಣ್ಣಿನ ಗಿಡ. ಒಂದು ನಿಮಿಷ ಚಶ್ಮಾ ಹಾಕೊಂಡ್ಬಿಡ್ತೀನಿ, ತುಂಬ ಬಿಸಿಲಿದೆ. ಸೊ ಬನ್ನಿ, ಹಿಂದ್ಗಡೆ ತೋರಿಸ್ತಾ ಇದ್ದೀನಿ ನಿಮಗೆ. ಸೊ ನೋಡಿ, ತುಂಬ ಡಿಫ್ರೆಂಟ್ ಆಗಿದೆ ಇದು ಆ್ಯಕ್ಚುಲಿ ಅಲ್ವಾ? ತುಂಬ ಡಿಫ್ರೆಂಟ್ ಆಗಿದೆ ಇದು. ಬಾರೆಹಣ್ಣು ಥರ ಇರಲ್ಲ ಇದು. ಇದು ಬೆಳೆಯೋದೇ ಇಷ್ಟು ತುಂಬ ಚಿಕ್ಕದಾಗಿ ಬೆಳೆಯುತ್ತೆ. ಹಣ್ಣಾದ್ಮೇಲೆ ನೇರಳೆ ಬಣ್ಣಕ್ಕೆ ತಿರುಗುತ್ತೆ, ನೇರಳೆ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ಸೊ ಕವಳೆ ಹಣ್ಣು ತುಂಬ ಒಳ್ಳೆಯ ಔಷಧಿಕಾರಕ ಸಸ್ಯ. ಒಂದು ಜೀವಿಯ ಪ್ರದರ್ಶನ ಮಾಡ್ತಾ ಇದ್ದೀನಿ.
ಅಮ್ಮ ಕ್ಯಾತ ನಾಷ್ಟ ಲಗ್ ಫಿರ್ ಅಮ್ಮಕ್ಕೂ
ಹತ್ರ ಹೋದ್ರೆ
ಅಮ್ಮ ಕ್ಯಾತ ಲಗ್ ಅಮ್ಮ ಇಡ್ಲಿ ವಡ ಇದೆ ಅನ್ಸುತ್ತೆ ಅದು. ಸಿಂಗಲ್ ಇಡ್ಲಿ ಸಿಂಗಲ್ ವಡ.
ಇದು ಮೊದಲೆಲ್ಲ ಊರಲ್ಲೆಲ್ಲ ಇರ್ತಾ ಇದ್ವು, ಈಗ ಎಲ್ಲ ಕಮ್ಮಿ ಆಗ್ಬಿಟ್ಟಿದ್ದಾವೆ. ತೋರಿಸ್ತಾ ಇದೀವಿ
ಇದು ವಾಲ್ ಲಿಸರ್ಡ್,
ಡೈನೋಸಾರ್ದ ಅಪ್ಪ.
ಇದು ಮಲಗುವ ಒಂದು ಸೂಚನೆ.
ಈಗ 9:17 ಆಗಿದೆ. ನಮ್ಮ ಡೆಸ್ಟಿನೇಷನ್ಗೆ ಬಂದು ರೀಚ್ ಆಗಿದ್ದೀವಿ. ಸೊ ಡೆಸ್ಟಿನೇಷನ್ ಜಸ್ಟ್ ಈಗ ರೀಚ್ ಆದ್ವಿ ನಾವು. ತುಂಬ ಚೆನ್ನಾಗಿತ್ತು. ಹಿಂದ್ಗಡೆ ಎಲ್ಲ ನೋಡಿ ತೋರಿಸ್ತೀನಿ. ಈ ಥರ ಗುಡ್ಡದಲ್ಲಿ ನಾವು ಕಾಡು ಮೇಡಿನ ಮಿಡಲಲ್ಲಿ trekking ಮಾಡಿಕೊಂಡು ಕೊನೆಗೆ ನಮ್ಮ ವೈಟ್ ಹೌಸಿಗೆ ಬಂದು ರೀಚ್ ಆಗಿದ್ದೀವಿ. ಇದೇ ನಮ್ಮ ವೈಟ್ ಹೌಸ್. ಒಳಗೆ ಹೋಗೋಣ ಬನ್ನಿ, ನಾವು ಇಂಟರ್ವ್ಯೂ ಮಾಡೋಣ. ಮೇಡಮ್ ಹೇಳಿ, ಇಲ್ಲಿ ಎಷ್ಟು ಹುಲಿ, ಕರಡಿ, ಆನೆಗಳನ್ನ ನೋಡಿದ್ರಿ?
ಒಂದು ಆನೆ ಇಲ್ಲ, ಒಂದು ಕರಡಿ ಇಲ್ಲ, ಒಂದು ಹುಲಿ ಕೂಡ ಇಲ್ಲ.
ಆದರೆ ಗುಡ್ಡ ಇಷ್ಟ ಆಯ್ತಾ?
ಗುಡ್ಡ ತುಂಬಾ ಚೆನ್ನಾಗಿದೆ, ಬಟ್ ಎಂಟ್ರೆನ್ಸಿಗೆ ಸ್ವಲ್ಪ ಕಿರಿಕಿರಿ ಇದೆ ಅಷ್ಟೇ.
ಹೌದಾ? ಹತ್ಲಿಕ್ಕೆ ಕಷ್ಟ ಆಯ್ತಾ?
ಕಷ್ಟ ಇಲ್ಲ.
ಹ್ಞೂ,
If you are healthy you can, if you are healthy you can climb, if you are not healthy you can not.
ಹೌದಾ? Okay, thank you for coming in to my channel.
Yeah, your channel name please?
Subscribe ಆಗಿ. NaagrajHM
You from
from Ballari.
Ballari itself.
Yeah.
Please.
We are at the top of the mountain. You can see in my back. So ಆಮೇಲೆ ಇನ್ನು ನಿಮ್ಗೆ ಇನ್ನೊಂದು ವಿಷಯ ತೋರಿಸ್ತೀನಿ. ಇಲ್ಲಿಂದ ನಾವು ರೋಪ್ ವೇ ಹಾಕ್ಸ್ತಾ ಇದ್ದೀವಿ. When it becomes a tourist spot, there will be a rope way from here to that watch point, and then you can visit and enjoy the spot. ನೋಡಿ, ಒಂದು ಪಾಳು ಬಿದ್ದಿರೋ ಮನೆ ಇದೆ. ತುಂಬ ಹತ್ರ ಹೋಗ್ಲಿಕ್ಕೆ ದಾರಿ ಇಲ್ಲ, ತುಂಬ ಮುಳ್ಳುಗಳು, ಕಾಡಿನ ಮುಳ್ಳುಗಳೆಲ್ಲ ತುಂಬಿಕೊಂಡಿದೆ. ಹಾಗಾಗಿ ಇದನ್ನು ಸ್ಕಿಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೇಲ್ಗಡೆ ಹೋಗ್ಬಿಟ್ಟು ಅಲ್ಲಿಂದ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬ ಮುಳ್ಳು ಇದೆ, ಓಡಾಡಲಿಕ್ಕೆಲ್ಲ ಜಾಗನೇ ಇಲ್ಲ ಅಲ್ಲಿ. ಇಲ್ಲಿ ನೋಡ್ಲಿಕ್ಕೆ ಗೊತ್ತಾಗಲ್ಲ, ಆದರೆ ಅಲ್ಲಿ ತುಂಬ ಮುಳ್ಳುಗಳಿದ್ದಾವೆ. ಸೊ ಬನ್ನಿ, ಟ್ರೆಕ್ ಎಲ್ಲಿಗೆ ಮುಗೀತು, ಈಗ ಕೆಳಗಡೆ ವಾಪಸ್ ಹೋಗೋಣ. ತುಂಬ ಹೊತ್ತಿಂದ ಒಂದು ವಿಷಯ ಹೇಳ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಇಲ್ಲೊಂದು ತುಂಬ ವಿಸ್ಮಯಕಾರಿಯಾದ ಒಂದು ಹೂವಿನ ವಿಷಯವನ್ನು ನಮ್ಮ ಫ್ಲವರ್ ಎಕ್ಸ್ಪರ್ಟ್, ಬಾಟ್ನಿ ಎಕ್ಸ್ಪರ್ಟ್ ಹೇಳ್ಕೊಡ್ತಾರೆ. ಬಾಟ್ನಿ ಎಕ್ಸ್ಪರ್ಟ್ ಇವರು.
ಹಾಯ್ ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಅಮರೇ ಹೂವು ಅಂತ. ಇದು ನಮ್ಮ ಗ್ರಾಮೀಣ ಭಾಗದಲ್ಲೆಲ್ಲ ಭಾಳ ಚೆನ್ನಾಗಿ ಸಿಗ್ತದೆ, ಕಂಡು ಬರ್ತದೆ. ಗುಡಿಗಾಡು ಪ್ರದೇಶದಲ್ಲಿ, ರಸ್ತೆ ಬದಿಗಳಲ್ಲೆಲ್ಲ ಕಾಣ್ತದೆ. ರೈತನಿಗೆ ಭಾಳ ಫೆಮಿಲಿಯರ್ ಆಗಿರ್ತಕ್ಕಂಥ ಹೂವು ಇದು. ಗೌರಿ ಹುಣ್ಣಿಮೆಯಲ್ಲಿ, ಎಸ್ಪೆಷಲಿ ಗೌರಿ ಹಬ್ಬದಲ್ಲಿ ದೇವತೆಗಳ ಗೌರಿಯನ್ನು ಕೂಡಿಸಿದಂಥ ಸಂದರ್ಭದಲ್ಲಿ ಈ ಹೂಗಳಿಂದ ಪೂಜೆ ಮಾಡುವಂಥ ಪ್ರಶಸ್ತಿ ಎಲ್ಲ ಕಡೆ ಇದೆ ಗ್ರಾಮೀಣ ಭಾಗದಲ್ಲಿ. ಗೌರಿ ಹಬ್ಬದಲ್ಲಿ ಈ ಸರೌಂಡಿಂಗ್ ಈ ಇತ್ತೀಚಿನ ಸ್ವಲ್ಪ ದಿನಗಳಲ್ಲಿ ಗೌರಿ ಹಬ್ಬ ಬರುವ ಸಂಭವನೀಯತೆ ಇರ್ಬೋದು ಅನ್ಸುತ್ತೆ ಈ ಹೂವನ್ನ ನೋಡ್ತಾ ಇದ್ರೇನೆ ಸೀಸನಲ್ಲಿ.
ಇದು ಸೀಸನ್ ಅಲ್ಲೋ, ಈ ಸೀಸನ್ ಬಂದಾಗೇನೆ ಬೆಳೆಯೋದಿದು.
ಈ ಹೂವನ್ನು ನಾವು ಸಾಧಾರಣವಾಗಿ ಗೌರಿ ಹಬ್ಬದಲ್ಲಿ ಬಳಸ್ತೇವೆ. ಇದನ್ನು ಅಮರೇ ಹೂವು ಅಂತ ಕರೀತಾರೆ. ಇನ್ನು ವಿಧ ವಿಧವಾದ ಹೆಸರುಗಳಿಂದನೂ ಕರಿಬೋದು. ಬಟ್ ಬಹಳ ಔಷಧೀಯ ಗುಣಗಳನ್ನು ಕೂಡ ಇದು ಹೊಂದಿದೆ ಅಂತ ಕೇಳಲ್ಪಟ್ಟಿದ್ದೀನಿ. But I am not sure, ಅಷ್ಟು ಸರಿಯಾಗಿ ಡೆಪ್ತಾಗಿ ಗೊತ್ತಿಲ್ಲ. ಇದು ಇವತ್ತು ನೀವು ಇದನ್ನು ನೋಡ್ಬೋದು. ಇಲ್ಲೆಲ್ಲ ಬೆಟ್ಟದಲ್ಲಿ ಬಹಳಷ್ಟು
ಆಮೇಲೆ ಇನ್ನೊಂದು, ನಾನು ನಮ್ಮ ಕಾತ್ಯಾಯಿನಿ ಮೇಡಮ್ ಬಾಟ್ನಿ ಕ್ಲಾಸಸ್ ಅಲ್ಲಿ ಹೇಳ್ತಾ ಇದ್ರು ನಂದಿ ಬಟ್ಲ ಅಂತೇಳಿ. ಅದು ನಾನು ಇದೇ ಹೂ ಇರುತ್ತೆ ಅಂತ ಅನ್ಕೊಂತಿದ್ದೆ, ಯಾಕಂದ್ರೆ ಅದು ಬಿಸ್ಕೆಟ್ ಹೂವು, ನಂದಿ ಬಟ್ಲ ಅಂತ ಆ ಥರ ಏನು ಡಿಫ್ರೆಂಟ್ ಹೆಸರುಗಳಿಂದ ಕರೀತಾರೆ. ಸೊ ನಂಗೆ ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ರೆ ಕೆಳಗಡೆ ಕಮೆಂಟ್ ಮಾಡಿ ಹೇಳಿ, ಇದೇನಾ ನಂದಿ ಬಟ್ಲ ಅಥವಾ ಇದೇನಾ ಬಿಸ್ಕೆಟ್ ಹೂವು ಅಂತೇಳಿ. ಸೊ ಅವರು ಬಾಟ್ನಿಯಲ್ಲಿ ಹೇಳ್ಬೇಕಾಗಿದ್ರೆ ನಾನು ಇದನ್ನ ಇದೇ ಹೂವನ್ನೇ ಇಮ್ಯಾಜಿನ್ ಮಾಡಿದ್ದೆ ನಾನು, ಯಾಕಂದ್ರೆ ಹೂವು ಚಿಕನ್ನಲ್ಲೆಲ್ಲ ನೋಡಿ ಬೆಳೆದಿರೋ ಹೂ ಇದು ಅದೇ ಅಂತ ನಾವು ಅನ್ಕೊಂಡಿದ್ದೆ, ಆದರೆ ನನಗೆ ಗೊತ್ತಿಲ್ಲ.
ಇರ್ಬೋದು ಅಂತ ನೀವು ಗೆಸ್ ಮಾಡ್ತಾ ಇದ್ದೀರಾ ಇಮೇಜ್.
ಸೊ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಈ ಕಮೆಂಟಲ್ಲಿ ಕೆಳಗಡೆ ಹೇಳಿ. ಸೊ ನಿಮ್ಮಿಂದ ನಮಗೂ ಸ್ವಲ್ಪ ಜ್ಞಾನ ಸಿಗಲಿ.
Stay tune, brother ಚಾನಲ್ನ follow ಮಾಡಿ.
So thank you very much for giving the information.
Thank you.
ನೋಡಿ, ಒಂದು ಕಂಬಳಿ ಹುಳು ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅದು ರೆಕ್ಕೆಗಳು ಚಿಗುರಿಕೊಂಡು ಬಂದು ಒಂದು ಚಿಟ್ಟೆಯಾಗಿ ಹಾರಿದುಕೊಂಡು ಹೋಗುತ್ತೆ. ಅದು ಇರೋದು ಈಗ ಎಕ್ಕೆ ಹಾಲಿನ ಗಿಡ ಅಂತ ಹೇಳ್ತಾರೆ ಇದನ್ನ. ಗಣಪತಿ ಹಬ್ಬಕ್ಕೆ ಈ ಹೂವಿನಿಂದ ಹಾರ ಮಾಡಿ ಹಾಕ್ತಾರೆ. ತುಂಬಾ ಶ್ರೇಷ್ಠ ಈ ಹೂವಿನ ಹಾರ. ಏ ನೋಡಿದ್ರಾ, ಏನೇನೋ ಬೆಳೆದಿದೆ. ನೋಡ್ಲಿಕ್ಕೆ ಹತ್ತಿ ಹಣ್ಣು ಥರ ಇದೆ, ಆದರೆ ಗೊತ್ತಿಲ್ಲ. ನಿಮಿಷ ಮುರಿದ್ಬಿಟ್ಟು ನೋಡ್ಬಿಡೋಣ. ನೋಡ್ತಾ ಇದ್ದೀನಿ, ಒಳಗಡೆ ಹತ್ತಿ ಹಣ್ಣು ಥರನೇ ಇದೆ ನೋಡಿ, ಹತ್ತಿ ಹಣ್ಣು ಥರನೇ ಇದೆ. ನಿಮ್ಮೆಲ್ಲರಿಗೂ ಈಗ ನಾನು ದೇವರ ದರ್ಶನ ಮಾಡಿಸ್ತಾ ಇದ್ದೀನಿ. ಬೆಳಗ್ಗೆ ನಮಗಿಲ್ಲಿ trekking ಮಾಡ್ಬೇಕಾದ್ರೆ ಸ್ವಲ್ಪ ಅಲ್ಲಿ ಕರ್ಕೊಂಡ್ ಬಿಟ್ರು, ಆಮೇಲೆ ಪ್ರತ್ಯಕ್ಷ ಆಗಿಲ್ಲ.
ಬೆಟ್ಟ
ಅಲ್ಲ, ಪತ್ತೆ ಇಲ್ಲ.
ಮಾಯಾ
ಮಾಯ ಮಾಯ ಪತ್ತೆ ಇಲ್ಲದ ದೇವರು ಇದು ನೋಡಿ. ನಮ್ಮ ದೇವರು ಈಗ ಸಿಕ್ಕಿದ್ದಾರೆ. ಎಷ್ಟು ಘೋರ ತಪಸ್ ಮಾಡಿದ್ಮೇಲೆ ಈಗ ನಮಗೆ ಕಾಣಿಸಕ್ ಸಿಕ್ಕಿದ್ದಾರೆ.
ಅಯ್ಯಯ್ಯೋ, ಎಂತದ್ ಮಾತು, ಎಂತ ದೊಡ್ಡ ಮಾತದು.
ನಿಮ್ಮ ದರ್ಶನದಿಂದ ಧನ್ಯವಾದ್ವಿ.
ನಮ್ಮ ನಮ್ಮ ಅಳವೆಲ್ಲ
ನಮ್ಮೆಲ್ಲರ
ಅಮ್ಮ.
ಪಾಪಗಳೆಲ್ಲ ತೊಳೆದೋಯ್ತು.
ತೊಳೆದಾಯ್ತು.
ಇಲ್ಲಿ ನೋಡಿ, ಒಂದು ಬರ್ಡ್ ನೆಸ್ಟ್ ಕಟ್ಟಿದೆ ಒಂದು ಮರದೊಳಗಡೆ.
ಅಲ್ಲ ಸರ್, ಎಂಥ ಇದರಲ್ಲಿ ನೀವು ಅಡ್ವೆಂಚರ್
ಒಳಗಡೆ ಎಗ್ಗಿಟ್ಟಿದೆಯಾ ಏನೋ ಕಾಣ್ತಾ ಇಲ್ಲ ಇಲ್ಲಿಂದ, ತುಂಬಾ ಹೈಟಲ್ಲಿದೆ.
ಈಗ trekking ಮುಗಿಸ್ಕೊಂಡು ಬಂದಿದ್ದೀವಿ ಕೆಳಗಡೆ. Trekking part is over, the returning part is still pending. So ಅದಕ್ಕೆ ಮುಂಚೆ ಒಂದು ಸಣ್ಣ ಟೀ ಪಾರ್ಟಿ ತಗೋತಾ ಇದೀವಿ, ಟೀ ಬ್ರೇಕ್. ಸೊ ಇಬ್ಬರು ಅಲ್ಲಿ ಕುತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. ನಮ್ಮದು ಟೀ ಬಂದಿದೆ ಇಲ್ಲಿ ನೋಡಿ.
ಸರ್.
Thank you very much. So busy busy coffee ready. ತಗೋತೀನಿ ಸರ್, ತಗೋತೀನಿ. ಸೊ ಬಿಸ್ಕೆಟು ಕಾಫಿ ಎಲ್ಲರೂ ರಿಲ್ಯಾಕ್ಸ್ ಮಾಡ್ತಾ ಇದ್ದಾರೆ. It's a tea break.
ಅಲ್ಲಿ ನಮ್ಮ ಮನೆ ಹತ್ರನೇ ಮುಂದೆ ಕಟ್ಟೆ ಮೇಲೆ ಇಬ್ರು ಕುಂತಾರೆ. ಅವ್ರಂಗೆ ನೋಡ್ಕೋತಾರ, ಅವ್ರಂಗೆ ನೋಡೋದ್ರ. ನಾನು ಕಾಮನ್ ಆಗಿ ಮನೆ ಮುಂದೆ ಮಕ್ಕೊಂಡ್ಬಿಡ್ತೀನಿ. ನಾನು ಯಾವಾಗಲೂ ಅಲ್ಲಿ ಮಕ್ಕೊಂಡಿರ್ತೀನಿ, ಮೆಟ್ಲ ಮೇಲೆ ಮಕ್ಕೊಂಡಿರ್ತೀನಿ. ಅವ್ರು ನೋಡಿ ಮಕ್ಕೊಂಡ್ರ ಅನ್ಕೊಂಡ್ರೆ ತಮ್ಮ ಈ ಶೆಡ್ಡಿಗೆ ಹೋಗ್ಬೇಡ, ಶೆಡ್ಡಿಗೆ ಮೋಳಿ ಯಾರು ಮಾಡಿ ಎಷ್ಟಿದ್ರ ಮಾಡಿದ್ವಿ ಮೇಡಮ್, ಯಾರಿಗೆ ಮಾಡ್ರ? ಹಾಂ, ಇಲ್ಲ
ನನಗೆ
ಅದು ಪೇನ್ ಇಲ್ಲಿ ಬರ್ತಲ್ಲ, ಎಲ್ಲ ಯೂಟ್ಯೂಬ್ ಸರ್ಚ್ ಮಾಡಿದೆ. ಆ ಕಡೆ ಪೇನ್ ಬರ್ತದೆ, ಏನಿರ್ಬೋದು ಅಂತೇಳಿ. ಅಪೆಂಡಿಕ್ಸ್ಗೆ ಸಿಂಪ್ಟಮ್ಸ್ ಇಲ್ಲ, ಪ್ಯಾಂಕ್ರಿಯಾಸ್ ನೋವಿಗೆ ಸಿಂಪ್ಟಮ್ಸ್ ಇಲ್ಲ, ಆಮೇಲೆ ಹಾರ್ನಿಯಾ ಅಂತ ಬರುತ್ತೆ, ಹಾರ್ನಿಯಾಗೆ ಸಿಂಪ್ಟಮ್ಸ್ ಇಲ್ಲ, ಕಿಡ್ನಿ ಸ್ಟೋನ್ಸ್ಗೆ ಸಿಂಪ್ಟಮ್ಸ್ ಇಲ್ಲ. ಬಟ್ ನನಗೆ ಯಾವುದು ಸಿಂಪ್ಟಮ್ಸ್ ಇಲ್ಲ. ಬಟ್ ಅಲ್ಲಿ ಯಾಕೆ ನೋವು, ಯಾಕೆ ನೋವು ಆಗುತ್ತೆ ಅಲ್ಲಿ? ಸಿಂಪ್ಟಮ್ಸ್ ಇರಬೇಕಲ್ಲ. ಸಿಂಪ್ಟಮ್ಸ್ ಇದ್ರೆ ನನಗೆ ಇದೆಯಾ ಹೌದು ಅಂತ ಅನ್ಕೋಬೋದು. ಸಿಂಪ್ಟಮ್ಸ್ ಜೀರೋ. ನನಗೆ ಸ್ಟ್ರಾಂಗ್ ಇದ್ದೀನಿ, ಜ್ವರ ಇಲ್ಲ, ಕೆಮ್ಮು ಇಲ್ಲ, ಏನಿಲ್ಲ, ಎಲ್ಲ ಹೋಗುತ್ತೆ, ಕರೆಕ್ಟ್ ಏನು ಎಲ್ಲ ಎವ್ರಿಥಿಂಗ್ ಫೈನ್. ಬಟ್ ನೋವು ಬರ್ತದೆ. ಇಲ್ಲಿ ಮುಟ್ಕೊಂಡ್ರೆ ಫುಲ್ ಪೇನ್, ಹಿಂಗೆ ನೆಟ್ಟಿದ್ರೆ ಆಗೋದಿಲ್ಲ, ಹಿಂಗೆ ಬಗ್ ಬಗ್ ಅನ್ಸುತ್ತೆ. ಹಿಂಗೆ ಬಗ್ ಬಗ್ ರೈಟಿಗೆ ಬೆಂಡ್ ಆಗ್ಬೇಕಂದ್ರೆ ಆಲ್ಮೋಸ್ಟ್ ಆಲ್ 100% ಅಪೆಂಡಿಕ್ಸ್, ಇಲ್ಲ ಹಾರ್ನಿಯಾ, ಇಲ್ಲ ಪ್ಯಾಂಕ್ರಿಯಾಸ್, ಇಲ್ಲ ಕಿಡ್ನಿ ಸ್ಟೋನ್ಗೆಲ್ಲ ಅಂದ್ರೆ ಜ್ವರ ಬರ್ತದೆ, ಜ್ವರ ಆಯ್ತು, ವಾಮಿಟಿಂಗ್ ಆಗ್ಬೇಕು, ವಾಮಿಟಿಂಗ್ ಆಗ್ತದೆ. ಟಾಯ್ಲೆಟ್.
ನಮ್ಮ ಗಾಡಿ ಸ್ಟಾರ್ಟ್ ಆಯಿತು, reverse journey. It was a really exhaustive but very interesting trekking. So return journey ಇವರು ಸುನೀಲ್ ಅವ್ರು ಡ್ರೈವ್ ಮಾಡ್ತಾ ಇದ್ದಾರೆ. ಹುಷಾರಾಗಿ ಡ್ರೈವ್ ಮಾಡ್ಕೊಂಡು ಹೋಗೋದು, ಮನೆಗೆ ಹೋಗ್ಬಿಟ್ಟು ಬೆಡ್ ಮೇಲೆ ಡಬ್ ಹಾಕೊಂಡ್ಬಿಡೋದು ಅಷ್ಟೇ ಕೆಲಸ, ಮತ್ತೇನೂ ಇಲ್ಲ ಇವತ್ತು. So that was it, guys, the end of the trekking trip. It was really nice. So we all went and we had a good trekking. We enjoyed the greenery, we enjoyed the nice fresh air, The nature was good. And then after that we had a tea break. We got down, we drove back to Bellary. It was hardly few minutes away from our Bellary, so you can say less than 30 minutes drive if you go by Bangalore road. And then after that we just reached back home. So I'm going to end this video here, and I thank you all for watching this video until the end and liking this video. If you really like this video and if you need this kind of videos in the future, so subscribe to my channel, press on notification bell icon, and share, comment. Stay tuned. Bye.